ಅಳಬಾಡ ನಿಮ್ಮ ಅವನು ಅಳಬಾಡ. ನಿನ್ನ ಸಲುವಾಗಿ ಹಿಂಗ ಹತ್ತ ಹತ್ತ 4 ಎಕರೆ ಹೊಲ ಹೋಗೈತೆ ಅವನ.
ನೀ ಅಳುವುದು ಬಿಡುವಲ್ಲಿ.
ಅಲ್ಲ ಇವ ಅದಾನಲ್ಲ, ಇವ ನನ್ನ ಮದುವೆ ಮಾಡ್ಕೋತೀವೋ ಇಲ್ಲ ನಿನ್ನನ್ನು ಹೊತ್ಕೊಂಡು ಹೋಗ್ಲು ಅಂತ ಕೇಳ್ತಾನ ನೋಡ.
ಎಷ್ಟು ಸಲ ಹೇಳಿನಿ ಆಕಿ ಹಿಂದೆ ಬೆನ್ನ ಹತ್ತಬೇಡ ಹತ್ತಬೇಡ ಅಂತೇಳಿ.
ಊಟ ಇಡಾಕ್ ಹೋಗಿದ್ದಿ.
ತಿಂಡಿ ಹೆಚ್ಚಾಗಿತ್ತು ನನಗೂ, ಶ್ರೀಗಂಧದ ವಾಸನೆ ಬರಾಕತ್ತಿತ್ತದು.
ಏ ನಿಮ್ಮವನ, ಏ ನಿಮ್ಮವನ್ನ ಚಂದ ಕುಡಿಯಾಕ ಬಿಡೋದಿಲ್ಲಲ್ಲೋ ನಿಮ್ಮವನು. ನಿಮ್ಮವನ ಬಾಯ್,
ಹೋಗ ನೆಕ್ತಾನಂತ ಹೋಗು.
ನಿಮ್ಮವನ್ ನಿನ್ನ ನೆಕ್ಕಸ್ತೀನಿ ಅವನು ನೆಕ್ತಾನ. ಬಾಯ್ಲೆ ಬಾಯ್ಲೆ, ಪ್ಲೀಸ್ 50 rupees ಗಿವ್ಡ.
ಎದಕ್ಕ ಹೇಳ? ಹಾ
ಅಂಡ್ ನಾಳೆ ಮಾರ್ನಿಂಗ್ ಸುಬೆ 100 rupees take ಲೇಕೆ ಜಾ.
ಹಾ
ಏನ್ ಹೇಳ್ತಾನಲೇ ಅವ?
ಗೊತ್ತಾಗಲಿಲ್ಲ ಅವಂಗ 50 ರೂಪಾಯಿ ಕೊಡ್ಬೇಕಂತ, ನಾಳೆ 100 ರೂಪಾಯಿ ಕೊಡ್ತಾನಂತ ನನಗ. ಯಾಕೆ ನೀವು 50 ರೂಪಾಯಿ
ನಿಮ್ಮವನ್ ಇದ್ದದ್ದು ಹಾಳು ಮಾಡಿದಲ್ಲ, ಇನ್ನೊಂದು 90 ಕುಡಿದ್ರು ಹೋಗ್ತಾನೆ.
ಈಗ ಹೆಂಗ್ ಕುಡ್ದು ಬಂದಿ?
ನಮ್ಮ ಆತ್ಮಲಿಂಗವನ್ನು ಒತ್ತಿ ಇಟ್ಟಪ್ಪ.
ಆತ್ಮಲಿಂಗ ಗೋಕರ್ಣದಾಗ ಐತೆ ಅದು.
ಅದು ರಾವಣಂದಪ್ಪ, ಇದು ನರಸ್ಯಾಂದು.
ಮತ್ತಿದು
ನಮ್ಮ ಗುಂಡಗಡಿಗೆ ಒತ್ತಿ ಇಟ್ಟಿವ್ ನಾವು.
ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ಗುಂಡಗಡಿಗೆ ಮತ್ತೆ ಯಾರ ಕುಡಿದು ಬರ್ತಾರೇನಲ್ಲ?
ಅಯ್ಯೋ ಗುಂಡಗಡಿಗೆ ಅಟ್ಟಲ್ಲ, ಹೆಣ್ಮಕ್ಳು ಪರಕಾರ ಒಣ ಹಾಕಿದ್ರೆ ಅದನ್ನ ತಗೊಂಡು ಈಗ ಒತ್ತಿಟ್ಟು ಕುಡಿದು ಬಂದ ನಾವು.
ಹೌದು ಹೌದು, ನಾವು ಕಜ್ಜಿ ಕಚ್ಚಡ ನಾಯಿ ನನ್ನ ಮಕ್ಕಳು. ಏನಿವಾಗ ಏನು ಅದಕ್ಕೆ ಒಂದು 50 ಕೊಡು ಮತ್ತ
ನೋಡಪ್ಪ ದೋಸ್ತ, ನೀನ್ ನಿನ್ನ ಗುಂಡಗಡಿಗೆ ಒತ್ತಿಟ್ಟಿದೀಯಾ, ಹೇಗಾದ್ರೂ ಬಿಡಿಸ್ಕೋತೀಯ.
ನಾಳೆ ಬಿಡಿಸು ಅಂತಾನೆ.
ನಾನ್ ನನ್ನ ಗುಂಡಗಡಿಗೆ ನಾ ಮಾರೇ ಬಿಟ್ಟಿನಿ ಅದನ್ನ.
ನನ್ನ ಗುಂಡಗಾಡಿಗೆ ಮಾರಿ ನಾನು ಏನಲ್ಲಿ ಲೇ. ಇನ್ನೊಂದು ಐಡಿಯಾ, ಪಟ್ನಾಕಿ ಮುಂದೆ ಬಗ್ಗಲ್ಲ.
ಏನು? ಹಾ
ಎದಕ್ ಬಗ್ಗಿದಪ್ಪ?
ಹೌದು, ಎದಕ್ ಬಗ್ಗಿದೆ?
ಬಗ್ಗ ಅಂದ್ಕೊಳ್ಳಿ ಬಗ್ಗಿ ಬಿಡೋದ ನಿಮ್ಮವ್ರಲೇ.
ಯಾಕ
ಹಂಗ ಬಗ್ಗಬೇಡ್ರಲಿ. ಬಗ್ಗಿದಾಗ ಯಾವಾಗ್ಲೂ ನನ್ನಂತವ್ರ ಒಳ್ಳೆಯವ್ರು ಇರೋದಿಲ್ಲಪ್ಪ. ಲೇ ಅಕ್ಕಿ ಕಾಲಾಗ ಅದಾವ ನೋಡ್ಲಿ,
ಅದಾವಲ್ಲ ಕಾಲ್ಮರಿ
ಕಾಲ್ಮರಿ ಒತ್ತಿ ಇಟ್ಟು ಕುಡಿಯುವಂತ ಅಲ್ಕ ನನ್ನ ಮಕ್ಕಳ ಅದಲ್ಲ. ಕ್ಷಣ ಕ್ಷಣ ಕಾಲಾಗ ಕ್ಷಣ.
ಚೈನ್ ಚೈನ ಕಾಣುವಲ್ಲು ಸೀರೆಯಾಗ ಮುಚ್ಚಾವು.
ಹಾ ಸೀರೆ ಎತ್ತಂತ ಹೇಳಲ್ಲ ಆಕಿಗೆ.
ವಾ ಏನು ಮಾತಾಡ್ತಿಲ್ಲ ನಿಮ್ಮ ಅವ್ನ್ ಸೀರೆ ಎತ್ತನ್ಲ್ಯಾ ನಾನು?
ಎತ್ತ ಏನೋ ನಿಮ್ಮ ಮೌನ ಪಿಂಡ್ರಿ ಮಗನ ಸಿರಿ ಅಂತ ಹೇಳ.
ಏ ಒಲ್ಲೆಪ್ಪ ಯಪ್ಪ ಇವ್ವ ನಾ
ಏನ್ ಮಾತಾಡ್ತೀಯೋ ಪಾಪ, ಎಂತ ಒಳ್ಳೆ ಮನುಷ್ಯರಿಗೆ ಎಂತೆಂತ ಮಾತು ಹೇಳ್ಕೊಡ್ತಿದ್ದೀನಿ ನೀನು.
ಇವ ಒಳ್ಳೆ ಮನುಷ್ಯನ.
ಹಾಳ್ ಒಳ್ಳೆವ ನೋಡವ.
ಹೋದ ವರ್ಷದ ಗೊಡಸಿ ಜಾತ್ರೆಗೆ ಇಲ್ಲೇ ಹಳ್ಳದಾಗ ಹಾಕಿ ಹೆಣ್ಮಕ್ಳು ಮುಣಿ ಮುಣುಗಿಸಿ ಕಾಲ ಕಾಲ ಮರಲು ಹೊಡೆದ್ರ ಅವನು.
ಯಾಕೆ
ಯಾಕೆ ಮರ್ತನ ಫೋಟೋ ಕೇಸ್?
ಅದ
ಅದ ಅದ ಇವ್ರ ಊರಾಗ ಒಂದ್ ಹುಡುಗ ಕಳ್ಕೊಂಡಿತ್ತಂತ. ಅವ್ರ ಅವ್ವ ಅಪ್ಪ ಇವನ ಕೈಯಾಗ ಫೋಟೋ ಕೊಟ್ಟಾರ. ಇವ ಓಣ್ಯಾಗೆಲ್ಲ ಇದು ಗೊಡಸಿ ಜಾತ್ರೆಗ ಫೋಟೋ ಹಿಡ್ಕೊಂಡು ಓಡಾಡಕತ್ತಾನ. ಯಾವ್ದಾರ ಒಬ್ಬ ಮನುಷ್ಯ ಡ್ಯಾಶ್ ಹೊಡೆದಾನ, ಫೋಟೋ ತಳಗ್ ಬಿದ್ದೈತಿ. ಆ ಫೋಟೋದ ಮೇಲೆ ಒಂದ್ ಹೆಣ್ಮಗಳು ಕಾಲು ಇಟ್ಕೊಂಡು ನಿಂತಾಳ. ಈ ಮಗ ಏನ್ ಅನ್ಬೇಕು, ಯಾವ ನೀನು ಸೀರೆ ಎತ್ತ ಫೋಟೋ ತಕ್ಕೊಂತೀನಿ ಅನ್ಬೇಕು. ಬಿಟ್ಟಾರ ಈ ಮಗನ ಉಳ್ಳುಳ್ಳಾಡಿಸಿ ಕಾಲ ಕಾಲ ಮರಲು ಹೊಡೆದ್ರಿ ಅವನು.
ನಾ ಆಗಿದ್ನಂದ್ರೆ ತಲೆ ಚರ ಚರ ಬೋಳಿಸ್ಕೈ ಬಿಡ್ತಿದ್ನಿ.
ಏನಂದಿಲ್ಲ ನಾನು? ಫೋಟೋ ಕೆಳಗ್ ಬಿದ್ದೈತಿ, ಸೀರೆ ಎತ್ತವ ಫೋಟೋ ತಕ್ಕೋತೀನಿ ಅಂದೆ.
ಸೀರೆ ಎತ್ತಿದ್ರ ಫೋಟೋ ಹೆಂಗ್ ಬರ್ತದ? ಕಾಲೆತ್ತವ ಫೋಟೋ ತಕ್ಕೊಂತೀನಿ ಅನ್ಬೇಕು.
ಅದು ತಪ್ಪಾಗುತ್ತ.
ಏ ಕಾಲಿಟ್ಟಾಳಿಲ್ಲ, ಅದನ್ನ ಹಿಂಗ ತಕ್ಕೊಂಡ್ರ
ಅಯ್ಯಯ್ಯಯ್ಯಯ್ಯ, ನೀನು ಸುದ್ದುಳು ನನ್ನ ಮಗ ಅಂತ ಹೇಳಕ್ ಬರ್ತಿ ಮಗನ ನೀ.
ಓ ಇವನು ಅವನ?
ಅಯ್ಯೋ, ನಾ ಅಂದ್ರೆ ನನಕಿನ ಲುಚ್ಚ ನನ್ನ ಮಗ ಅವ.
ಹೌದಾ?
ಚಾ ಕುಡಿಯಕ್ ಹೋಗ್ಯಾನ, ಚಾ ತೊಂಬಯ್ಯವ ಅಂದನ. ಚಾ ಇಲ್ಲ ಹಾಲೈತ್ ನೋಡು ಅಂತಂದಾಳ, ತಂದು ಇಟ್ಟಾಳ. ಹಿಂಗ್ ತಿರುಗಾಳಲ್ಲ, ಸೀರೆ ಸರಗ ಅದ್ರ ಮೇಲೆ ಬಿದ್ದೈತಿ. ಈ ಮಗ ಭಾಳ ಚಂದ ಕೇಳ್ಯಾನ, ಸ್ವಲ್ಪ ಸರ್ವಿಸ್ ಸರ್ವಿಸ್ತೇನೆ ಹಾಲು ಕುಡಿತೀನಿ ಅಂದ ನೀವು. ಇಂಥ ಲುಚ್ಚ ನನ್ನ ಮಗ ಇವ.
ಬೈ ಮಿಸ್ಟೇಕ್ ಅಮ್ಮ ಅದು. ಬೈ
ನಂದು ಬೈ ಮಿಸ್ಟೇಕ್ ಆಗಿದ್ದದು.
ಹೋಗು ಈಗ ಒಟ್ಟಕ್ಕೆ ಸಿರಿ ಎತ್ತಂತೇಳು.
ಅಂತವಲ್ಲ ಹೇಳ್ಬೇಡ.
ಹೆಣ್ಣು ಮಕ್ಳಿಗೆ ಸಿಟ್ಟಿಗೆ ಅಬಸ್ಬೇಕು ಅಂದ್ರ ಅವ್ರು ಸಿರಿ ಎತ್ತಿ ಹೊಡ್ಯಾಕ್ ಬರ್ತಾರ ನಮಗ.
ಪಟ್ನ
ಸೆಟ್ಟಿಗೆ ಸೆಟ್ಟಿಗೆ ಅಬಸ ರಾವಣ.
ನಾನು ನೋಡಿದ್ರೆ ಯಾವ ಸಿಟ್ಟಿಗೆ ಹೇಳ್ತಲ್ಲಿ,
ಅವನ ಕಾಮಿಡಿ ಪೀಸ್ ಇದ್ದಂಗ ಅದಿ ನೀನ್. ಅವನು
ಒಬ್ರು ಎದುರುದಿಲ್ಲಪ್ಪ ಒಳಗಲ್ಲಿ.
ನೀನು ಹಂಗ ಮಾಡ್ತಿ ಬಿಡ. ಲೇ ಅಪ್ಪ, ಗಂಡಸರಿಗೆ ಏನು ಗೊತ್ತಿಲ್ಲ ಅಂದ್ರೆ ಹೆಂಗಸರನ್ನ ಸಿಟ್ಟಿಗೆ ಅಬ್ಸೋದು ಗೊತ್ತಿರ್ಬೇಕು.
ಎಬಸ್ನಿ ನೋಡ್ತೀನಿ.
ನೋಡ್ತೆ.
ಹಾ,
ಏ ಬಾಗಿ
ನಿಮ್ಮ ನರಸ್ಯ
ನಿಮ್ಮವನ
ವರ್ಚಸ್ ಐತಿ ದೋಸ್ತ.
2 ತೊಲಿ ಚೈನು, 40,000 ಕ್ಯಾಶ್ ಇಲ್ಲಿ ಇಡಬೇಕು.
ಹಾ ಹಾ,
ನಿಮ್ಮ ಮನೆಗೆ ಹೋಗ.
ಎಡ್ಲಿಲ್ಲ ಅಂದ್ರೆ ಏನ್ ಮಾಡವ?
ನೀಯರ ಬಾಯಿಲ್ಲ ನಿಮ್ಮ ಅವನರ ಕಳಸ
ಏನಂದ್ರ
ನೋಡಲೇ, ಎತ್ತಾಳ ನೋಡಲೇ, ಎತ್ತಾಳ ನೋಡಲೇ.
ಕಾಂತಲೇ ಕಾಂತಲೇ ಎತ್ತದೋಲೆ.
ಕಾಣ್ತಿಲ್ಲ ಯಾಟದವ ಒಂದ ಕಾಲಾಗ
ಎರಡ್ ಕಾಲಾಗ ಎರಡ್ ಅದಾವ ಮಗ,
ಯಾ ಕಾಲಾಗ ಇರ್ಲಿ ಬಿಡು, ಹೋಗಲೆ. ನಾ ಕೇಳಿನಂತ ಇಸ್ಕೊಂಡ ಹೋಗಕ್ಕೆ ಹತ್ರ.
ಅದನ್ನು ನೀನ ಮಾಡು.
ಏನ್ ಬಂದತ್ತಿಲ್ಲ ಇಬ್ರು ಹೊತ್ಕೊಂಡು ಹೋಗೋದು ಯಾಕ?
ನಿನ್ನ ಸಲುವಾಗ ನಿಮ್ಮ ಅವನ ಇದ್ದಿದ್ದೆಲ್ಲ ಖರ್ಚಿಗೆ ಸತ್ಯಕ್ಕೆ ರೊಕ್ಕ ಇರಲಾರ್ದ ಮಾಡಿ ನಮ್ಮ ಹತ್ರ.
ಏನ್ ಮಾಡಿನಿ? ಒಟ್ಟೇನಪ್ಪ, ಈಗ ನೀವಿಬ್ರು ನನ್ನ ಮದುವೆ ಮಾಡ್ಕೊಳ್ಳೋರು.
ಓ ನೋ, ಇಬ್ರಲ್ಲ, ಇಬ್ರೊಳಗ ಒಬ್ರು.
ಹಾ, ಒಬ್ರ.
ಇಬ್ರು ಮದುವೆ ಆಗ ಮೊದಲು ಟೆಸ್ಟ್ ಮಾಡು. ಪಾಸ್ ಆತು ಚಲೋ, ಬೇಡ ಅಂತಂದ್ರೆ ರಿಸೈನ್ ಮಾಡಿ ಹೋಗುದು ಬಿಡು.
ಬ್ಯಾಡಪ್ಪ, ಡೇಂಜರ್.
ಯಾಕ?
ಈ ಕಡೆ ರಮ್ಮು ಹಿಡಿಸ್ತು, ವಿಸ್ಕಿನೂ ಹಿಡಿಸ್ತಂದ್ರ
6 ತಿಂಗಳದು 6 ತಿಂಗಳದು
ಎರಡು ಮಿಕ್ಸ್ ಮಾಡ್ಕೊಂಡು ಕಾಕ್ಟೇಲ್ ಮಾಡ್ಕೊಂಡ್ಬಿಟ್ರೆ?
ಎರಡು ಮಿಕ್ಸ್. ಇವನವನು ಫಾರನ್ದಾಗ ಹುಟ್ಟಾಳಿ ಆಕಿ, ಇಂಡಿಯಾದಾಗ ಎಲ್ಲಿಕ್ಕೆ ಇವನು ಅವನ.
ಏ, ನಿನ್ ಬಾಯಾಗ ಮಣ್ಣು ಹಾಕ್ಲಿ, ನೀವು ಮಾತಾಡಿದ ಉತ್ತರ ಕೊಟ್ಟ ಅಷ್ಟ. ಒಂದ್ ಕೆಲಸ ಮಾಡಿ, ನಿಮ್ಮಿಬ್ರು ಮಧ್ಯೆ ನಾ ಒಂದ್ ಸ್ಪರ್ಧೆ ಏರ್ಪಡಿಸ್ತೀನಿ. ಅದ್ರೊಳಗೆ ಯಾರು ಗೆಲ್ತಾರೋ ಅವ್ರು ನಾ ಮದುವೆ ಆಗ್ತೀನಲ್ಲ.
ಹೆಂಗ?
ವಾಟ್ಸ್ ಈ ಸ್ಪರ್ಧೆ?
ಹಾಡಿಂದು ಮಾಡಿಸ್ತೀನಿ.
ಹಾಡುವುದು
ಮೊದಲು ನಾ
ಹಾಡುವುದು.
क्या तेरी बेटी है उसकी कौन साटी है, क्या तेरी बेटी है उसकी कौन साटी है, क्या इसके तुटी है, क्या इसके अखे है, क्या इसके गल्ला है, ಗಲ್ಲದ ಮ್ಯಾಲೆ ತೂತ है.
ಮೇರೆ ಕಾಲ್ ಮೇ ಕಾಲ್ ಮರಿ ಹೇ तेरे गला में पड़ता है, मेरे काल में काल मरी है तेरे गला में पड़ता है, तेरी तली में कूदल है चरा चरा ओढ़ता है।
ನಮಗ ಒಟ್ಟ
ನಿಮ್ಮೋರ ಇಂಥದನ್ನ ಹಾಡೋದು ಬ್ಯಾರೇದು.
ಹೆಂಗ
ಪರದೇಸಿ ಪರದೇಸಿ ಜಾನಾ ನಹೀ ಮುझे छोड़ के, ಮುझे छोड़ के.
ಜಾತಾ ನಹಿ ತೂ ಮೇರಿ ಸಜನಾ ಮಾಡುನ ಭಜನಾ, ಹಳ್ಳದ ಕಡೆ ಮುಂದ ನಾನು ಹಿಂದ ಗಡಸೆ ಆವೋನ.
ಬಿದಿರಿನ ಬಡಗಿ ಬಿದಿರಿನ ಬಡಗಿ ಮೂಲ್ಯಾಗ ಮೂಲ್ಯಾಗ ಬಂತೋ ಕೈಯಾಗ.
ಏ ಅವ ಇರುತ್ತನ ನಾ ಹಾಳ.
ನೀವಿಬ್ರು ಬೇಡ, ನಾನ ಒಂದು ಹಾಡು ಹಾಡ್ತೀನಿ. ಕಣ್ಣು ಮುಚ್ಕೊಂಡು ಯಾರು ಬಂದು ನನಗೆ ಮೊದಲು ಉಪ್ಪ ಕೊಟ್ರು ಅವ್ರ ಮದುವೆ ಆಗ್ತೀನಿ. ನೀ ನನ್ನ ರಾಜ, ನಾನಿನ್ನ ರಾಣಿ. ನೀ ನನ್ನ ರಾಜ, ನಾನಿನ್ನ ರಾಣಿ. ಕನಸಿನ ಅರಮನೆಯು ಮುತ್ತನ್ನ ರೂಪ ಮನ್ಮಥ ದೀಪ, ಮುತ್ತನ್ನ ರೂಪ ಮನ್ಮಥ ದೀಪ, ನೀ ನನ್ನ ಸಂಗಾತಿಯೋ.
ನನ್ನ ಚಿನ್ನ ರನ್ನ ಬಾ, ನನ್ನ ಜೊತೆಯಲ್ಲಿ ನೀನಿರುವೆ. ನನ್ನ ಚಿನ್ನ ರನ್ನ ಬಾ, ನನ್ನ ಮನದಲ್ಲಿ ನೀನಿರುವೆ. ಬಾ ಬಾಜಿ ಬಾಜಿ.
ಇವನು ನಿಷೇಧಾಗ ಯಾರಿಗೆ ಕೊಟ್ನಿಲ್ಲ ಏನ?
ನಿಮ್ಮ ಅಪ್ಪಗ ಕೊಟ್ಟಲ್ವ ನಿಮ್ಮ ಎಲ್ಲಿ ಓಟು ಹಾಕಿದೆ ಬಾಯಾಗ?
ಏನು ಒಂದೀಟ್ ಕಫ ಹೋಗೈತಾಳ.
ನಿನ್ನ ಕಾಲಿಗೆ ಬೀಳ್ತೀನಿ, ಸಣ್ಣವಿದ್ದಾಗಿಂದ ಆಕಿನ ಲವ್ ಮಾಡಕತ್ತೀನಿ.
ನೋ,
ಕೈ
ಎಷ್ಟೆತ್ತಿದ್ರು ನಾನೇ ಅವಳ ಗಂಡ.
ಆತು, ಒಂದ್ ಕೆಲಸ ಮಾಡೋಣ, ನನ್ನ ಮಾತು ಕೇಳ್ತಿಲ್ಲ?
ಏನ್ ಓ ಅವರಪ್ಪನ ಒಳಗೆ ಹಾಕೊಂಡು ಏನ್ ಮಾಡ?
ಮೊದ್ಲು ಅವ್ರ ಅಪ್ಪನ ಒಳಗೆ ಹಾಕೊಳ್ಳಲ್ಲಿ, ಮೊದಲು ಅವ್ರ ಅಪ್ಪನ ಒಳಗೆ ಹಾಕೊಳ್ಳೋಣ, ಆಮೇಲೆ ಈಕಿ ದಾರಿಗೆ ಬರ್ತಾಳ. ನನ್ನ ಮಾತು ಕೇಳು.
ಆ ಕಡೆ ಹಂಗಾರ.
ಅಲ್ಲಿ ಮಟ್ಟ ಆಕಿನ ತೊಡಾಕ್ ಹೋಡುವ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರ ಪ್ರೇಮದಿ.
ನಾನು ನಿಮ್ಮಪ್ಪ ಮಗನ ನಾನು.
ಒಳ್ಳೆ ವ್ಯಕ್ತಿತ್ವವನ್ನು ರೂಪಿಸ್ತೇನೆ.
ನನ್ನಲ್ಲಿ ಒಳ್ಳೆಯ ವ್ಯಕ್ತಿತ್ವ ರೂಪಿಸ್ತೀಯ ದೇಸಾಯಿ. ನಾನು ಒಳ್ಳೆಯವಳೆ, ಆದರೆ ನಿಸರ್ಗಜನ್ಯವಾದ ವಜ್ರ ಹೊಳಿಬೇಕಾದ್ರೆ ಅದಕ್ಕೆ ಸಾಣಿ ಬೇಕು. ಹಾಗೆ ನನ್ನ ಒಳ್ಳೆತನ ಹೊರಬರಬೇಕಾದ್ರೆ ಅದಕ್ಕೆ ನೀನು ಬರಬೇಕಾಯ್ತು ದೇಸಾಯಿ.
ನಿಮ್ಮನ್ನು ಹೊರತು ಪ್ರಪಂಚದ ಎಲ್ಲ ಹೆಣ್ಣು ಮಕ್ಕಳು ನನಗೆ ಹೆತ್ತ ತಾಯಿಯ ಸಮಾನ. ನಾನು ಮದುವೆ ಎಂದಾದ್ರೆ ಅದು ನಿನ್ನನ್ನೇ.
ನಿಜ, ನಾನು ಬಯಸಿದ್ದನ್ನು ಕೊಡುವ ಚಿಂತಾಮಣಿ ನೀನು. ಅಂದು ನಿನ್ನ ಜೊತೆ ನಾನು ಯುದ್ಧಕ್ಕೆ ಬಂದೆ, ಆದರೆ ದೈವ ಎಚ್ಚರಿಸಿತು. ಬಾ ದೇಸಾಯಿ, ನನ್ನ ಮನದ ಬನದಲ್ಲಿ ಇಂಚರದ ಧ್ವನಿಗೈದು ಸಂಚರಿಸುವ ಕೋಗಿಲೆಯಾಗು ಬಾ ದೇಸಾಯಿ.
ನೀಟಿದೆ ನನ್ನೆದೆ ಮೀಟಿದೆ, ನೀನು ಗಗನ ಚಂದಿರ ಭುವನ ಸುಂದರ ಸಮರ ಧೀರ, ನನ್ನೆದೆ ಮೀಟಿದೆ.
ಆ ಓ ಅನುಪಮ ಬಾಸನಿಹಕ್ಕೆ
ಪ್ರಿಯತಮ
ಸೌಂದರ್ಯ ಸೀಮೆ ಶೃಂಗಾರದಂತೆ
ಗಂಧರ್ವಲೋಕದ ಗೀತದಂತೆ
ಬಾಳೋಣ ಎಂದೆಂದಿಗೂ. ನನ್ನೆದೆ ವೀಣೆ ಮೀಟಿದೆ, ನೀನು ಸ್ವರ್ಣ ಮಂಜರಿ ಸ್ವರ್ಗ ಸುಂದರಿ ಬಾಭಾವಲಹರಿ, ನನ್ನೆದೆ ವೀಣೆ ಮೀಟಿದೆ.
ಚೈತ್ರದ ಚಂದ, ಸೃಷ್ಟಿಯ ಗಂಧ, ರಸಮಯ ಕಾವ್ಯ ಬರೆದಿದೆ. ತಕಿಟ ತೋಂ ತೋಂ ತ ಧಿರನ ತೋಂ ತೋಂ ತ ತಕಿಟ ತೋಂ ತೋಂ ತ ಧಿರನ ತೋಂ ತೋಂ ತ.
ಗೆಜ್ಜೆಯ ನಾದ ಹೆಜ್ಜೆಯ ವೇದ ಪ್ರಣಯಕ್ಕೆ ನಾಂದಿ ಪಲುಕಿದೆ.
ಮಂಜುಳ ಕಾಂತದ ಒಲುಮೆಯು ಹೊಮ್ಮೆ.
ಮಂಜುಳವಾಣಿಯ ಚಿಲುಮೆಯು ಚಿಮ್ಮಿ.
ಸುಖದ ಬದಲಾಗಿ ಬೆರೆತು ಬಾಳೋಣ ನಾವು.
ಜಗದ ಸೊಗಸಾಗಿ ಬೆರೆತು ಬಾಳೋಣ ನಾವು. ನನ್ನೆದೆ ವೀಣೆ ಮೀಟಿದೆ, ನೀನು ಸ್ವರ್ಣ ಮಂಜರಿ ಸ್ವರ್ಗ ಸುಂದರಿ ಬಾಭಾವಲಹರಿ, ನನ್ನೆದೆ ವೀಣೆ ಮೀಟಿದೆ. ಆ ಆ, ಆ.